ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ಸ್ನೇಹಿತರೆ, ಸುಮಾರು ಜನ ನನ್ನನ್ನು ಕೇಳ್ತಾ ಇದ್ದೀರಾ, ಯಾಕೆ ಶ್ವೇತು ವೀಡಿಯೋಸು ಸರಿಯಾಗಿ ಆಗ್ತಾ ಇಲ್ಲ ಎರಡು ತಿಂಗಳಿಂದ ಅಂತ. ಏನು ಮಾಡೋದು ಸ್ನೇಹಿತರೆ, ಸ್ವಲ್ಪ ಪರ್ಸ್ನಲ್ ಕೆಲಸಗಳಿತ್ತು ಮನೆಯಲ್ಲಿ. ನಾನು ಕೆಲವೊಂದು ಪರ್ಸ್ನಲ್ ಕಾರಣಗಳಿಂದ ಆಚೆ ಹೋಗಬೇಕಾಗಿತ್ತು, ಹಾಗಾಗಿ ಜಾಸ್ತಿ ಮನೇಲಿ ಇರೋಕ್ಕಾಗ್ತಾ ಇರಲಿಲ್ಲ. ಸಮಯ ಸಿಕ್ಕಿದಾಗ ಸಿಕ್ಕಿದಾಗ ವೀಡಿಯೋಸ್ ಹಾಕ್ತಾಯಿದ್ದೀನಿ. ಆದರೆ ಇನ್ನು ನಾಳೆಯಿಂದ ನಿರಂತರವಾಗಿ ವೀಡಿಯೋಸ್ ಹಾಕ್ತೀನಿ ಸ್ನೇಹಿತರೆ. ಆದರೂ ನೀವು ನನಗೆ ಪ್ರೀತಿಯಿಂದ ನನ್ನ ಯೋಗಕ್ಷೇಮನ ಕೇಳೋದಕ್ಕೋಸ್ಕರ ನೀವು ಫೋನ್ ಮಾಡಿ ನನ್ನ ವಿಚಾರಿಸಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ಯಾಕಂದರೆ ಸ್ನೇಹಿತರೆ, ಕೆಲವೊಬ್ಬರು ಯೂಟ್ಯೂಬ್ ನಾವು ಮಾಡ್ತಾಯಿದ್ದೀವಿ ಅಂತ ಅಂದ ತಕ್ಷಣ ಖಂಡಿತವಾಗ್ಲೂ ನಮಗೆ ನಮ್ಮ ಸ್ನೇಹಿತರ ಬಳಗದ ಜೊತೆ ಜೊತೆಯಾಗಿ ನೀವು ಒಂದು ಸ್ನೇಹಿತರ ಬಳಗ ಕೂಡ ಆಗಿರ್ತೀರ. ಅದರಲ್ಲಿ ನಮ್ಮ ಬೇಕು ಬೇಡಗಳನ್ನು ನಾವು ಹೇಳ್ಕೊಳ್ಳೋದ್ರ ಜೊತೆಗೆ ನಮ್ಮನ್ನು ಕಂಡ್ರೆ ನೀವು ಪ್ರೀತಿಯಿಂದ ಔದಾರ್ಯ ತೋರಿಸಿ ಮಮತೆ ವಾತ್ಸಲ್ಯ ಎಲ್ಲ ತೋರಿಸ್ತೀರ. ಆಚೆ ಸಿಕ್ಕಿದಾಗ ಪ್ರೀತಿಯಿಂದ ಎರಡು ಮಾತನಾಡ್ತಿರಲ್ಲ, ಅದಕ್ಕೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ. ಆದರೂ ನನ್ನ ಕಾಳಜಿ ಇಟ್ಟು ಏನಾಯಿತು ಎತ್ತಾಯಿತು ಅಂತ ಕೇಳಿದ್ದಕ್ಕೆ ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ. ಏನಂತಂದರೆ ಸ್ನೇಹಿತರೆ, ನಂದು ಯಾವುದೋ ಒಂದು ಪರ್ಸ್ನಲ್ ಕೆಲಸಗಳಿಗೆ ಓಡಾಡಲೇಬೇಕಾಗಿರೋದ್ರಿಂದ ಅದಕ್ಕೆ ಅಂತ ಟೈಮ್ ಕೊಡ್ತಾಯಿದ್ದೆ. ಅದರಲ್ಲೂ ಸಮಯ ಸಿಕ್ಕಿದಾಗ ಚಿಕ್ಕ ಚಿಕ್ಕ ವಿಡಿಯೋಗಳು ಹಾಕಿದ್ದೀನಿ. ಆದರೆ ಇನ್ಮೇಲೆ ನನಗೆ ಗೊತ್ತಿರೋಂಥ ವಿಚಾರಗಳನ್ನು ಖಂಡಿತವಾಗ್ಲೂ ನಾನು ತಿಳಿಸುವಂಥ ಪ್ರಯತ್ನ ಖಂಡಿತವಾಗ್ಲೂ ಮಾಡ್ತೀನಿ. ಕೆಲವೊಬ್ಬರು ಇತ್ತೀಚೆಗೆ ನನ್ನನ್ನು ಕೇಳ್ತಾ ಇರೋದೇನು ಅಂದರೆ, ಮಂಗಳಮುಖಿಯರು ನಾವು ದೇವಸ್ಥಾನಗಳಿಗೆಲ್ಲ ಹೋಗೋವಂಥ ಸಂದರ್ಭದಲ್ಲಿ ವಿಶೇಷವಾಗಿ ನಮಗೆ ಮಂಗಳಮುಖಿಯರು ಅಡ್ಡ ಸಿಕ್ಕಿದಾಗ ಕೊಡೋವಂಥ ನಾಣ್ಯನ ನಾವು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ನಿನಗೆ ಗೊತ್ತಿರೋವಂಥ ಮಾಹಿತಿನ ತಿಳಿಸ್ಕೊಡು ಅಂತ ಹೇಳಿದರು. ಆ ಒಂದು ಉದ್ದೇಶಕ್ಕೋಸ್ಕರ ನಾನು ನಿಮಗೆ ತಿಳಿಸೋವಂಥ ಪ್ರಯತ್ನನ ನಾನು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಏನಂತ ಅಂದರೆ ಸ್ನೇಹಿತರೆ, ವಿಶೇಷವಾಗಿ ನೋಡಿ, ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಾವು ಎಲ್ಲಾದರೂ ಹೋಗಿ ಎಲ್ಲಾದರೂ ದೇವಸ್ಥಾನಗಳಿಗೆ ಹೋಗ್ತಾ ಇದ್ದೀವಿ ಅಂತಂದಾಗ ಮಂಗಳಮುಖಿಯರು ಎದುರಿಗೆ ಸಿಗ್ತಾರೆ. ಅಂತಹ ಮಂಗಳಮುಖಿಯರು ಸಿಗುವಂಥ ಎದುರಿಗೆ ಸಿಕ್ಕಂತಹ ಮಂಗಳಮುಖಿಯರು ನೀವು ಗಮನಿಸ್ಬೋದು, ನಾವು ನೂರು ರೂಪಾಯಿ ಕೊಡಲಿ, ಹತ್ತು ರೂಪಾಯಿ ಕೊಡಲಿ, ಇಪ್ಪತ್ತು ರೂಪಾಯಿ ಕೊಡಲಿ, ಎಷ್ಟೇ ದುಡ್ಡಿದ್ರೂ ಅವರು ಅದನ್ನು ತಗೊಂಡು ಅವರು ಬಾಯಲ್ಲಿ ಕಚ್ಚುತ್ತಾರೆ ಮತ್ತು ಬಳೆಗಳಿಗೆ ಅದನ್ನು ತೋರಿಸ್ಬಿಟ್ಟು ಮುಟ್ಟಿಸಿ ಆ ನಂತರ ನಮಗೆ ಅದನ್ನು ಕೊಡೋವಂಥ ಪ್ರಯತ್ನ ಪಡ್ತಾರೆ.
ಯಾಕೆ ಅದನ್ನು ಕೊಡ್ತಾರೆ, ಆ ಪದ್ಧತಿ ಏನು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವು ಎಲ್ಲಾದರೂ ಹೋಗುತ್ತಿದ್ದರೆ ಎದುರಿಗೆ ಸಿಗುವ ಮಂಗಳಮುಖಿಯರು ಹಣ ನೀಡುವಂತೆ ಕೇಳುತ್ತಾರೆ. ನಂತರ ಅವರು ನಮ್ಮ ದೃಷ್ಟಿ ತೆಗೆದು ಒಂದು ನಾಣ್ಯವನ್ನು ನೀಡುತ್ತಾರೆ. ಜನರಿಗೆ ಕೊಡುವ ನಾಣ್ಯವನ್ನು ತಮ್ಮ ಕೈ ಬಳೆಗಳಿಗೆ ತಾಗಿಸಿ ಅಲ್ಲಿನಿಂದ ಕಚ್ಚಿಕೊಡುತ್ತಾರೆ. ಹೀಗೆ ಮಂಗಳಮುಖಿಯರು ನೀಡುವ ಹಣವನ್ನು ನಾವು ಏನು ಮಾಡಬೇಕೆಂದು ಬಹುತೇಕರಿಗೆ ತಿಳಿದಿರುವುದಿಲ್ಲ. ಈ ಹಣ ಏನು ಮಾಡಬೇಕು, ನಾಣ್ಯವನ್ನು ಬಾಯಲ್ಲಿ ಕಚ್ಚಿ ಕೊಡೋದೇಕೆ ಎಂಬಿತ್ಯಾದಿ ಪ್ರಶ್ನೆಗಳಿಗೆ ನಾವು ಉತ್ತರನ ನಾವು ಈ ರೀತಿ ಹುಡುಕುವಂಥ ಪ್ರಯತ್ನನ ನಾವು ಮಾಡಬೇಕು. ಮಂಗಳಮುಖಿಯರ ಬಗ್ಗೆ ಪುರಾಣಗಳಲ್ಲಿಯೂ ಉಲ್ಲೇಖವಿದೆ. ಏನು ಅಂತಂದರೆ ನೋಡಿ, ದೇಹ ಪುರುಷನಾಗಿದ್ದು ಹಾವ ಭಾವ ಮಹಿಳೆಯದಾಗಿದ್ದು ಆಗಿರುತ್ತೆ. ಮಂಗಳಮುಖಿಯರನ್ನು ಕಿನ್ನರ್ ಅಥವಾ ಕಿನ್ನರಿ ಎಂಬ ಪದಗಳಿಂದಲೂ ಸಹ ಕರೆಯಲಾಗುತ್ತದೆ. ದೇವಲೋಕದಲ್ಲಿ ಮಂಗಳಮುಖಿಯರನ್ನು ಹಾಡು ಹೇಳಲು, ನೃತ್ಯ, ನಾಟಕ ಮಾಡಲು ಬಳಸಿಕೊಳ್ಳಲಾಗುತ್ತಿತ್ತು. ಗಂಧರ್ವರ ಅಡಿಯಲ್ಲಿಯೇ ಇವರು ಕೆಲಸ ಮಾಡುತ್ತಿದ್ದರು. ಮಂಗಳವಾದ ಮುಖ ಹೊಂದಿರುವ ಕಾರಣ ಇವರನ್ನು ಮಂಗಳಮುಖಿ ಎಂದು ಕರೆಯುತ್ತಾರೆ. ಅಂದರೆ ಸ್ನೇಹಿತರೆ, ಮಂಗಳಮುಖಿಯರ ದೇಹ ಬಂದು ನಾವು ಪುರುಷನಾಗಿರೋದಾಗಿರುತ್ತೆ, ಆದರೆ ಹಾವಭಾವ ಮಹಿಳೆಯದ ಆಗಿರೋದ್ರಿಂದ ಮಂಗಳಮುಖಿಯರನ್ನು ನಾವು ಕಿನ್ನರ್ ಅಥವಾ ಕಿನ್ನರಿ ಎಂಬ ಹೆಸರಿನಿಂದ ಕೂಡ ಕರೆಯುತ್ತಾರೆ. ದೇವಲೋಕದಲ್ಲಿ ಗಂಧರ್ವ ಕನ್ಯೆಯರ ಕೈಗೆಳಗಡೆ ಇವರು ಕೆಲಸ ಮಾಡ್ತಾ ಇರೋದ್ರಿಂದ ಅವರು ವಿಶೇಷವಾಗಿ ಮಂಗಳವಾಗಿ ಕಾಣೋದ್ರಿಂದ ಮಂಗಳಮುಖಿಯರು ಅಂತ ಕೂಡ ಇವರನ್ನ ಕರೀತಾರೆ ಅನ್ನೋದನ್ನ ನಾವು ಹೇಳ್ಬೋದು. ಯಾವುದಾದರೂ ಒಂದು ಕೆಲಸಕ್ಕೆ ತೆರಳುತ್ತಿರುವಾಗ ಮಂಗಳಮುಖಿಯರು ಎದುರಾದರೆ ಅದೃಷ್ಟ ಸೂಚಕ ಎಂದು ನಂಬಲಾಗುತ್ತದೆ. ಮಕ್ಕಳಿಗೆ ದೃಷ್ಟಿಯಾಗಿದ್ದರೂ ಮಂಗಳಮುಖಿಯರ ಬಳಿ ಹೋಗುತ್ತಾರೆ. ಅಂಗಡಿಗಳಿಗೆ ತೆರಳುವ ಮಂಗಳಮುಖಿಯರು ನಿಂಬೆಹಣ್ಣು ನಿವಾಳಿಸಿ ಒಡೆಯುತ್ತಾರೆ. ಕೆಲ ಅಂಗಡಿ ಮಾಲೀಕರು ವಿಶೇಷ ಸಂದರ್ಭಗಳಲ್ಲಿ ಮಂಗಳಮುಖಿಯರು ಬರೋದನ್ನು ಕಾಯುತ್ತಿರುತ್ತಾರೆ. ಹೀಗೆ ಹಲವು ಕಾರಣಗಳಿಂದ ಮಂಗಳಮುಖಿಯರನ್ನು ಅದೃಷ್ಟ ಎಂದು ಕೂಡ ಕರೆಯಲಾಗುತ್ತದೆ. ಅರ್ಧನಾರೀಶ್ವರ ತತ್ವದಡಿಯಲ್ಲಿ ಮಂಗಳಮುಖಿಯರು ಬರುತ್ತಾರೆ. ಅಂದರೆ ಅವರನ್ನ ಶಿವ ಮತ್ತು ಪಾರ್ವತಿ ಅಂಶ ಇರುವಂತಹ ಅರ್ಧನಾರೀಶ್ವರಿಗರು ಕೂಡ ಶಿವನ ನಾವು ಶಿವ ಪಾರ್ವತಿಗೆ ಹೋಲಿಸುವಂತಹ ಅದನ್ನ ನಾವು ಮಾಡ್ತೀವಿ ಮಂಗಳಮುಖಿಯರಿಗೆ. ಅದಕ್ಕೋಸ್ಕರ ನಾವು ವಿಶೇಷವಾಗಿ ಮಂಗಳಮುಖಿಯರು ಬರೋದನ್ನು ಕೂಡ ಕಾಯುತ್ತಿರ್ತಾರೆ. ಹೀಗೆ ಹಲವು ಕಾರಣಗಳಿಂದ ಮಂಗಳಮುಖಿಯರನ್ನು ಅದೃಷ್ಟ ಎಂದು ಕೂಡ ಕರೆಯಲಾಗುತ್ತದೆ. ಅರ್ಧನಾರೀಶ್ವರಿ ಎಂದು ಕೂಡ ಕರೆಯಲಾಗುತ್ತದೆ. ಮಂಗಳಮುಖಿಯರು ಸಮಾಜದಲ್ಲಿ ಮಂಗಳಮುಖಿಯರಿಗೆ ಅಗ್ರಸ್ಥಾನವಿದೆ. ಆಧ್ಯಾತ್ಮ ಲೋಕದಲ್ಲಿ ಸಾಧನೆ ಮಾಡಲು ಸಹ ಮಂಗಳಮುಖಿಯರಿಗೆ ಹೆಚ್ಚು ಅವಕಾಶಗಳಿವೆ ಎಂದು ಗ್ರಂಥಗಳಲ್ಲಿ ಹೇಳಲಾಗಿದೆ. ಇವರ ದೇಹ ಶಿವನಾಗಿದ್ದರೆ ಇವರ ಕೈಯಲ್ಲಿ ಅಪಾರ ದೈವಿಕ ಶಕ್ತಿಯನ್ನು ಹೊಂದಿರುತ್ತಾರೆ. ಹಾಗಾಗಿ ಮಂಗಳಮುಖಿಯರಿಗೆ ಅರ್ಧನಾರೀಶ್ವರ ತತ್ವ ತುಂಬ ಜಾಗೃತವಾಗಿರುತ್ತದೆ. ಹಾಗಾಗಿ ಮಂಗಳಮುಖಿಯರು ಇಷ್ಟಪಟ್ಟು ನಿಮ್ಮ ಬಳೆಗೆ ನಿಮ್ಮ ಬಳಿಗೆ ಬಂದು ಕಾಸು ನಾಣ್ಯ ನೀಡಿದರೆ ಪಡೆದುಕೊಳ್ಳಬೇಕು. ದೃಷ್ಟಿ ಇಳೆ ತೆಗೆಯಲು ಬಂದರೆ ಬೇಡ ಅಂತ ಹೇಳಬಾರದು.
ಮದುವೆ ಸಂದರ್ಭದಲ್ಲಿ ಕೆಲವೆಡೆ ಮಂಗಳಮುಖಿಯರನ್ನು ಆಹ್ವಾನಿಸಿ ನವಜೋಡಿಗೆ ಆಶೀರ್ವಾದ ಕೂಡ ಮಾಡುತ್ತಾರೆ. ಇದರಿಂದ ನಮಗೆ ಶುಭ ಆಗುತ್ತೆ. ಮಂಗಳಮುಖಿಯರು ನೀಡಿದ ಹಣವನ್ನು ನಾವು ಏನು ಮಾಡಬೇಕು? ಮಂಗಳಮುಖಿಯರು ನೀಡಿದ ಹಣವನ್ನು ಖರ್ಚು ಮಾಡಬಾರದು, ಪಾಕೆಟಿನಲ್ಲಿಯೇ ಇರಿಸಿಕೊಳ್ಳಬೇಕು. ನಾಣ್ಯಗಳನ್ನು ಮನೆಯಲ್ಲಿ ಪ್ರತ್ಯೇಕವಾಗಿ ಒಂದೆಡೆ ಸಂಗ್ರಹಿಸುತ್ತಾ ಹೋಗಬೇಕು. ಹೀಗೆ ಮಾಡೋದ್ರಿಂದ ಆರ್ಥಿಕವಾಗಿ ಸಬಲರಾಗುತ್ತೀರಿ ಎಂಬ ನಂಬಿಕೆ ಇದೆ. ನಾಣ್ಯವನ್ನು ಬಾಯಲ್ಲಿ ಕಚ್ಚಿ ಕೊಡೋದರಿಂದ ಲಕ್ಷ್ಮೀದೇವಿ ಕಾಲು ಮುರಿದುಕೊಂಡು ನಿಮ್ಮ ಬಳಿಯಲ್ಲಿಯೇ ಇರಲಿ ಎಂದು ಮಂಗಳಮುಖಿಯರು ನಿಸ್ವಾರ್ಥದಿಂದ ಹಾರೈಸುತ್ತಾರೆ. ಲಕ್ಷ್ಮೀದೇವಿಗೆ ನೋವಾದರೂ ಪರವಾಗಿಲ್ಲ, ತನ್ನ ಮಕ್ಕಳ ಮನೆಯಲ್ಲಿ ಇರಲಿ ಎಂಬ ಉದ್ದೇಶದಿಂದ ಹಣವನ್ನು ಶಕ್ತಿ ತುಂಬಿದ ಕೈಯು ಮತ್ತು ಬಳೆಗಳಿಗೆ ತಾಗಿಸಿ ಬಾಯಲ್ಲಿ ಕಚ್ಚಿ ನೀಡುತ್ತಾರೆ. ಈ ಹಣ ನೀಡುವಾಗ ಮಂಗಳಮುಖಿಯರಲ್ಲಿ ತಾಯಿ ಪ್ರೀತಿ ಇರುತ್ತದೆ. ಅದಕ್ಕೋಸ್ಕರ ನಾವು ಅವರು ಕೊಟ್ಟಂಥ ನಾಣ್ಯ ಆಗಿರ್ಬೋದು, ದುಡ್ಡಾಗಿರ್ಬೋದು, ಅದನ್ನು ನಾವು ವಿಶೇಷವಾಗಿ ಒಂದು ತಾಮ್ರದ ಬಟ್ಟಲಿನಲ್ಲಿ ಒಂದು ಹಳದಿ ಬಟ್ಟೆನ ತಗೊಂಡು ಅವರು ಒಂದು ರೂಪಾಯಿ ನಾಣ್ಯ ಕೊಟ್ಟಿದ್ರೆ ಅಥವಾ ಎಷ್ಟೇ ನಾಣ್ಯ ಅಥವಾ ದುಡ್ಡನ್ನು ಕೊಟ್ಟಿದ್ರೆ ಅದನ್ನು ನೀವು ಒಂದು ಹಳದಿ ಬಟ್ಟೆ ಒಳಗಡೆ ಅದನ್ನು ಹಾಕಿ ಅದಕ್ಕೆ ಒಂದು ಸ್ವಲ್ಪ ಮಂತ್ರಾಕ್ಷತೆ ಹಾಕಿ ಒಂದು ತುಳಸಿ ದಳ ಒಂದು ಹೂವನ್ನು ಇಟ್ಟು ನೀವು ಅದನ್ನು ಗಂಟನ್ನು ಕಟ್ಟಿ ನೀವು ಪೂಜೆ ಮಾಡುವಂಥ ದೇವರ ಸಾನ್ನಿಧ್ಯದಲ್ಲಿ ಇಟ್ಟು ನೀವು ಅದನ್ನು ಪೂಜಿಸೋದ್ರಿಂದ ಸದಾ ಕಾಲ ಮಹಾಲಕ್ಷ್ಮಿ ನಿಮ್ಮ ಜೊತೆ ಇರ್ತಾರೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಅದನ್ನು ನಿಮಗೆ ತಾಯಿ ಆಶೀರ್ವಾದ ಸದಾ ಸಿಗಲಿ ಅಂತ ಅವರು ಆಶೀರ್ವಾದ ಮಾಡಿಕೊಟ್ಟಂತಹ ಆ ನಾಣ್ಯನ ಇಟ್ಟು ಪೂಜೆ ಮಾಡೋದ್ರಿಂದ ನಿಮಗೂ ಕೂಡ ಯಾವುದೋ ಒಂದು ರೂಪದಲ್ಲಿ ಆರ್ಥಿಕವಾಗಿ ನೀವು ಸಬಲರಾಗೋದಕ್ಕೆ, ವ್ಯಾಪಾರ ವಹಿವಾಟು ನಿಮಗೆ ಚೆನ್ನಾಗಿ ಅಭಿವೃದ್ಧಿ ಆಗೋದಕ್ಕೆ ಅವರ ಆಶೀರ್ವಾದದ ಮುಖಾಂತರ ನಿಮಗೆ ಅದು ಸಿಗೋವಂಥದ್ದಾಗಲಿ ಅನ್ನೋ ಉದ್ದೇಶದಿಂದ ಅವರು ಕೊಟ್ಟಿರೋ ನಾಣ್ಯನ ನೀವು ಪೂಜೆ ಮಾಡಬೇಕಾಗುತ್ತೆ. ಇಷ್ಟು ನನಗೆ ಗೊತ್ತಿರೋ ಅಂಥ ವಿಚಾರ. ಅದಕ್ಕೋಸ್ಕರ ನಾನು ನಿಮಗೆ ಗೊತ್ತಿರೋ ಅಂಥದ್ದನ್ನು ನಾನು ನಿಮಗೆ ತಿಳಿಸೋವಂಥ ಪ್ರಯತ್ನ ಪಟ್ಟಿದ್ದೀನಿ ಸ್ನೇಹಿತರೆ. ಅಥವಾ ನೀವು ಅವ್ರು ಕೊ ಅವ್ರು ಕೊಟ್ಟಿದ ತಕ್ಷಣ ನಾವು ಕೋಟ್ಯಾಧೀಶ್ವರ ಆಗ್ಬಿಡ್ತೀವಿ, ಅವರು ಆ ಬಾಯಲ್ಲಿ ಕಚ್ಚಿದ ತಕ್ಷಣ ನಾವು ಅವ್ರು ಅವ್ರು ಹೇಳಿದ ತಕ್ಷಣ ನಾವು ಕಷ್ಟಪಡ್ದಲೇ ಎಲ್ಲ ನಮಗೆ ದುಡ್ಡು ಸಿಕ್ಬಿಡುತ್ತೆ ಅಥವಾ ಇನ್ನೇನೇನೇನೋ ಆಗುತ್ತೆ ಅಂತ ಕೆಲವೊಂದು ಕೆಟ್ಟ ಆಲೋಚನೆಗಳೆಲ್ಲ ಇರುತ್ತೆ. ಅದೆಲ್ಲ ನಾವು ನಮ್ಮ ಸ್ಥಿಮಿತ ಅಂದರೆ ನಮ್ಮ ಬುದ್ಧಿ ಮತ್ತು ಮನಸ್ಸು ಸ್ಥಿಮಿತದಲ್ಲಿ ಇಟ್ಕೊಂಡು ನಾವು ಯೋಚನೆ ಮಾಡಬೇಕು. ಯಾವುದೇ ಒಂದನ್ನು ನಾವು ಒಂದು ಒಂದು ನಂಬಿಕೆಯ ಆಧಾರದ ಮೇಲೆ ನಾವು ಎಲ್ಲನೂ ಪೂಜೆ ಪುನಸ್ಕಾರನ ನಾವು ಮಾಡ್ತಾ ಇರ್ತೀವಿ. ಆದರೆ ನಂಬಿಕೆ ಇರಬೇಕೇ ಹೊರತು ಮೂಢನಂಬಿಕೆ ಇರಬಾರ್ದು. ನಾವು ಅವ್ರು ಕಚ್ಚಿ ಕಟ್ಟಿದ ತಕ್ಷಣ ನಾವು ಶ್ರೀಮಂತರಾಗ್ಬಿಡ್ತೀವಿ ಅಥವಾ ನಾವು ಕೆಲ್ಸಕ್ಕೆ ಹೋಗ್ದಲ್ಲೇ ನಮಗೆಲ್ಲ ದುಡ್ಡು ಬಂದುಬಿಡುತ್ತೆ ಅಥವಾ ನಮಗೆ ಹಣದ ಮಳೆ ಸುರಿದು ಬಿಡುತ್ತೆ ಅನ್ನೋ ಮೂಢನಂಬಿಕೆಗಳು ಅಥವಾ ನಮ್ಮ ತರ್ಕಬದ್ಧ ವಿವೇಚನೆಗೆ ಮೀರಿದ ಆಲೋಚನೆಗಳನ್ನು ನಾವು ಮಾಡಿಕೊಂಡು ನಾವು ಕೆಟ್ಟ ರೀತಿ ಯೋಚನೆ ಮಾಡೋದು ಬೇಡ. ಒಂದು ನಂಬಿಕೆಯ ಆಧಾರದ ಮೇಲೆ ಅವರು ಕೊಡೋವಂಥ ದುಡ್ಡಲ್ಲಿ ಇಂಥ ಶಕ್ತಿ ಇರುತ್ತೆ. ಆ ಒಂದು ಉದ್ದೇಶಕ್ಕೋಸ್ಕರ ಅವರು ಬಾಯಲ್ಲಿ ಕಚ್ಚಿ ಅವರು ನಮಗೆ ಆಶೀರ್ವಾದದ ರೂಪದಲ್ಲಿ, ಅಂದರೆ ತಾಯಿ ಮಗುಗೆ ಯಾವ ರೀತಿ ಆಶೀರ್ವಾದ ಮಾಡುತ್ತೋ, ಒಳ್ಳೆ ಭವಿಷ್ಯ ರೂಪಿಸ್ಕೋ, ಒಳ್ಳೆ ಕೆಲ್ಸಕ್ಕೆ ಹೋಗು, ಒಳ್ಳೆ ಜ್ಞಾನ ಪಡ್ಕೋ, ಒಳ್ಳೆ ಆರೋಗ್ಯ ಪಡ್ಕೋ, ಒಳ್ಳೆ ಸಿರಿ ಸಂಪತ್ತು ಪಡ್ಕೋ ಅಂತ ತಾಯಿ ಹೇಗೆ ನಿಷ್ಕಲ್ಮಶ ಮನಸ್ಸಿನಿಂದ ನಮಗೆ ಆಶೀರ್ವಾದ ಮಾಡಿ ನಮಗೆ ಒಳ್ಳೆಯದನ್ನು ಬಯಸ್ತಾರೋ ಅದೇ ರೀತಿ ಇದು ಒಂದು ಧಾರ್ಮಿಕ ಗ್ರಂಥಗಳಲ್ಲಿ ಇರುವಂಥ ವಿಚಾರ ಅಷ್ಟೇ. ಆ ವಿಚಾರಗಳನ್ನು ತಿಳಿಸೋಂಥ ಪ್ರಯತ್ನ ನಾನು ಮಾಡಿದ್ದೀನಿ. ನಿಮಗೆ ಸರಿ ಅನಿಸಿದ್ರೆ ಅದನ್ನು ನೀವು ತಗೊಳ್ಳಿ, ಇಲ್ಲಾಂದರೆ ಬಿಡಿ ಸ್ನೇಹಿತರೆ. ಆದರೆ ನಾನು ಯಾವುದೇ ಒಂದು ಧಾರ್ಮಿಕಕ್ಕೆ ಧಾರ್ಮಿಕ ಹಿಂದೂ ಧರ್ಮದಲ್ಲಿರೋಂಥ ಧಾರ್ಮಿಕ ವಿಚಾರಗಳನ್ನು ನಾನು ತಿಳಿಸ್ತಿದ್ದೀನಿ ಅಂದರೆ ಇಲ್ಲಿ ಯಾವುದೇ ಆಗಲಿ ನನ್ನ ಸ್ವಂತ ಉದ್ದೇಶಗಳಿಂದ ನಾನು ಹೇಳಿರೋಂಥ ವಿಚಾರಗಳಾಗಿರೋದಿಲ್ಲ. ನಮ್ಮ ಧರ್ಮ ಗ್ರಂಥಗಳಲ್ಲಿ ನಮ್ಮ ಅಕ್ಕಪಕ್ಕದಲ್ಲಿ ನಡೆಯುವಂಥ ವಿಚಾರಧಾರೆಗಳನ್ನ ನನಗೆ ಗೊತ್ತಿರೋ ರೀತಿ ತಿಳಿಸೋಂಥ ಪ್ರಯತ್ನ ಮಾಡಿದ್ದೀನಿ ಅಷ್ಟೇ. ಇಲ್ಲಿ ಯಾರ ಮೂಢನಂಬಿಕೆಗಳು ಇಲ್ಲ, ಯಾವ ಆಲೋಚನೆಗಳಿಗೂ ನಾನು ಪ್ರೋತ್ಸಾಹ ಖಂಡಿತವಾಗ್ಲೂ ಕೊಡೋದಿಲ್ಲ ಅನ್ನೋದನ್ನ ನೀವು ಕೂಡ ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ತಿಳಿಸ್ತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.